kr ಪುರದಲ್ಲಿ ವೃದ್ಧ ಮಹಿಳೆಯನ್ನ ಕತ್ತರಿಸಿ ಹತ್ಯೆ ಮಾಡಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಖಾಕಿ ಮುಂದೆ ಕೊನೆಗೂ ತಪ್ಪು ಒಪ್ಪಿಕೊಂಡಿದ್ದಾನೆ ಆರೋಪಿ ದಿನೇಶ್. ಸುಮಾರು 30 ಲಕ್ಷದಷ್ಟು ಈತ ಸಾಲ ಮಾಡಿಕೊಂಡಿದ್ದ. ಸಾಲ ತೀರಿಸೋಕೆ ಆಗದೆ ವೃದ್ಧೆ ಬಳಿ ಹಣವನ್ನ ಈತ ಕೇಳಿದ್ದ. ವೃದ್ಧೆ ಹಣವನ್ನ ಕೊಟ್ಟಿರಲಿಲ್ಲ. ಹೀಗಾಗಿ ಕೊಲೆ ಪ್ಲಾನ್ ಕೂಡ ಮಾಡಿಕೊಂಡ. ಪಕ್ಷವೊಂದರ ಕಾರ್ಯಕರ್ತನಾಗಿ ಆರೋಪಿ ದಿನೇಶ್ ಗುರುತಿಸಿಕೊಂಡಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಉಸಿರುಗಟ್ಟಿಸಿ ಕೊಲೆ ಮಾಡಿ ಬಳಿಕ ತುಂಡು ತುಂಡಾಗಿ ಕತ್ತರಿಸಿದ್ದಾನೆ ದಿನೇಶ್. ಸುಮಾರು 30 ಲಕ್ಷದಷ್ಟು ಸಾಲವನ್ನ ಈ ಆರೋಪಿ ಮಾಡಿಕೊಂಡಿದ್ದ. 4 ವರ್ಷಗಳ ಹಿಂದೆ ಮರ್ಚೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದ. ಬಳಿಕ ಅಲ್ಲಿ ಕೆಲಸ ಬಿಟ್ಟು kr ಪುರದಲ್ಲಿ ಮನೆ ಕೂಡ ಮಾಡಿಕೊಂಡಿದ್ದ. ಇತ್ತೀಚೆಗೆ ಸಾಲಗಾರರ ಕಾಟ ಜಾಸ್ತಿ ಆಗಿತ್ತು. ಮನೆ ಬಳಿ ಬರ್ತಾ ಇದ್ರು. ಅಜ್ಜಿ ಆಸ್ತಿಯನ್ನ ಮಾರಾಟ ಮಾಡಿದ್ದು ಕೋಟ್ಯಾಂತರ ರೂಪಾಯಿ ಹಣ ಬಂದಿತ್ತು ಎನ್ನುವಂಥ ವಿಚಾರ ಈ ದಿನೇಶ್ನಿಗೆ ಗೊತ್ತಿತ್ತು. ಹೀಗಾಗಿ ಅಜ್ಜಿ ಬಳಿ ಹೋಗಿ ಹಣ ಕೇಳ್ತಾನೆ. ಹಣ ಕೊಡೋಕೆ ನಿರಾಕರಿಸಿದ್ದಕ್ಕೆ ಅಜ್ಜಿಯ ಮೈ ಮೇಲಿದ್ದ ಚಿನ್ನಾಭರಣದ ಮೇಲೆ ಕಣ್ಣಾಕ್ತಾನೆ ಆರೋಪಿ ದಿನೇಶ್. ಹೀಗಾಗಿ ಅಜ್ಜಿಯನ್ನ ಮನೆಗೆ ಕರೆಸ್ಕೊಂಡು ಉಸಿರುಗಟ್ಟಿಸಿ ಕೊಲೆ ಕೂಡ ಮಾಡಿದ್ದಾನೆ. ಬಳಿಕ ಮೈ ಮೇಲಿದ್ದ ಚಿನ್ನಾಭರಣವನ್ನ ದೋಚಿದ್ದಾನೆ ಆರೋಪಿ. ಆದರೆ ಕಿವಿಯ ಓಲೆ ಬಿಟ್ಟರೆ ಉಳಿದಿದ್ದೆಲ್ಲ ಇಲ್ಲಿ ಚಿನ್ನ ಆಗಿರಲಿಲ್ಲ ಎನ್ನುವಂಥದ್ದು ಕೂಡ ತನಿಖೆ ವೇಳೆ ಗೊತ್ತಾಗಿತ್ತು. ಇತ್ತೀಚೆಗೆ ಕೆಲಸ ಇಲ್ಲದೆ ರಾಜಕೀಯದಲ್ಲಿ ಭಾಗಿಯಾಗೋಕ್ಕೂ ಕೂಡ ಈತ ಯತ್ನಿಸಿದ್ದ. ಪಕ್ಷವೊಂದರ ಕಾರ್ಯಕರ್ತನಾಗಿ ಈ ಆರೋಪಿ ದಿನೇಶ್ ಗುರುತಿಸಿಕೊಂಡಿದ್ದ ಎನ್ನುವಂಥದ್ದು ಪೊಲೀಸರ ತನಿಖೆ ವೇಳೆ ಗೊತ್ತಾಗಿದೆ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ವಿಶ್ವ, kr ಪುರದ ವೃದ್ಧೆಯನ್ನ ಕೊಲೆ ಮಾಡಿದಂಥ ಪ್ರಕರಣಕ್ಕೆ ಸದ್ಯ ಆರೋಪಿಯನ್ನ ಬಂಧಿಸಲಾಗಿದೆ. ವಿಚಾರಣೆ ಸಂದರ್ಭದಲ್ಲೇ ಏನೆಲ್ಲ ಮಾಹಿತಿ ಹೊರಹಾಕಿದ್ದಾನೆ ಈ ಆರೋಪಿ?
ಸಂಪತ್, ಫೆಬ್ರವರಿ 25ನೇ ತಾರೀಕು ಸಂಜೆ 5:30 ಸಮಯ kr ಪುರಂನಲ್ಲಿರುವಂತಹ ನಿಸರ್ಗ ಲೇಔಟ್ ಪಾಳು ಬಿದ್ದಂತಹ ಮನೆಯಿಂದ ದುರ್ವಾಸನೆ ಬಂದು ಸಾರ್ವಜನಿಕರು ಕೂಡ ಒಂದು ಮಾಹಿತಿಯನ್ನ ಕೊಡ್ತಾರೆ. ಅದಾದ್ಮೇಲೆ ಪೊಲೀಸರು ಬಂದು ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ವೃದ್ಧೆ, 70 ವರ್ಷದ ವೃದ್ಧೆ ಸುಶೀಲಮ್ಮ ಎಂಬ ಆಕೆಯನ್ನ ಹಂತಕನೊಬ್ಬ ತುಂಡು ತುಂಡಾಗಿ ಕತ್ತರಿಸಿ ಡ್ರಮ್ನಲ್ಲಿ ತುಂಬಿಟ್ಟು ಎಸ್ಕೇಪ್ ಆಗಿರುವಂತಹ ಪ್ರಕರಣ ಕೂಡ ಬೆಳಕಿಗೆ ಬಂದಿತ್ತು. ಈಗ ಸದ್ಯಕ್ಕೆ ಈ ದಿನೇಶ್ ಎಂಬಾತನನ್ನ ಪ್ರಕರಣ ಸಂಬಂಧ ಬಂಧನ ಮಾಡಲಾಗಿತ್ತು. ಈಗ ಆತನೇ ತಪ್ಪೊಪ್ಪಿಕೊಂಡಿರುವಂತದ್ದು. ಇನ್ನು ಪೊಲೀಸರು ಈತನ ಮಾತುಗಳನ್ನ ಕೇಳಿ ಸಂಪೂರ್ಣವಾಗಿ ಹೌಹಾರಿದ್ದಾರೆ. ಆರೋಪಿ ಕಳೆದ 4 ವರ್ಷಗಳ ಹಿಂದೆ ಚೆನ್ನೈನಲ್ಲಿ ನೇವಿಯಲ್ಲಿ ಮರ್ಚೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಬಳಿಕ ಅಲ್ಲಿ ಕೆಲಸ ಬಿಟ್ಟು kr Puramನಲ್ಲಿ ಮನೆ ಮಾಡ್ಕೊಂಡಿರ್ತಾನೆ. ಇತ್ತೀಚೆಗೆ ಈತ ಹೆಚ್ಚಾಗಿ ಸಾಲ ಕೂಡ ಮಾಡ್ಕೊಂಡಿರ್ತಾನೆ. ಹೀಗಾಗಿ ಸಾಲಗಾರರ ಕಾಟ ಕೂಡ ಈತನಿಗೆ ಜಾಸ್ತಿ ಆಗಿರುತ್ತೆ.
Okay
ಏನು ಆ ಮನೆ ಬಳಿ ಬರ್ತಾ ಇದ್ದಂತಹ ಕಾರಣ ಏನಾದ್ರೂ ಮಾಡ್ಬೇಕು, ಸಾಲಗಾರರು ಏನ್ ಮನೆ ಬಳಿ ಬಂದು ಗಲಾಟೆ ಮಾಡ್ತಾ ಇದ್ರು, ಹೀಗಾಗಿ ಏನಾದ್ರೂ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಂತ ಈತನ ಕಣ್ಣಿಗೆ ಬಿದ್ದಿದ್ದೆ ಈ ವೃದ್ಧೆ ಸುಶೀಲಮ್ಮ ಅಂತ. ಇನ್ನು ಕೆಲ ದಿನಗಳ ಹಿಂದೆ ವೃದ್ಧೆ ಆಸ್ತಿಯನ್ನ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಕೂಡ ಇಟ್ಕೊಂಡಿರ್ತಾನೆ.
okay
ಹೀಗಾಗಿ ಅಜ್ಜಿಯ ಬಳಿ ಸಾಲದ ರೂಪದಲ್ಲಿ ಹಣವನ್ನು ಕೂಡ ಕೇಳಿದ್ದಂತೆ. ಆದ್ರೆ ಹಣ ಕೊಡೋದಕ್ಕೆ ಅಜ್ಜಿ ಕೂಡ ನಿರಾಕರಣೆ ಮಾಡಿದ್ರು. ಹೀಗಾಗಿ ಈಕೆಯನ್ನ ಕೊಂದಾದ್ರೂ ಕೂಡ ಸಾಲವನ್ನ ತೀರಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಂತಹ ಈತ ವೃದ್ಧೆಯನ್ನ ತನ್ನ ಮನೆಗೆ ಕೂಡ ಕರ್ಸ್ಕೊಂಡಿರ್ತಾನೆ, ಏನೋ ಮಾತನಾಡ್ಬೇಕು ಅಂತ.
Okay
ಏನೋ ಕೊಲೆ ಮಾಡಿ ಮೈ ಮೇಲೆ ಇದ್ದಂತಹ ಚಿನ್ನಾಭರಣವನ್ನು ಕೂಡ ದೋಚಿರ್ತಾನೆ. ಆದ್ರೆ ಕಿವಿ ಓಲೆ ಒಂದನ್ನ ಬಿಟ್ರೆ ಎಲ್ಲವೂ ಕೂಡ ರೋಡ್ಗಳಾಗಿರುತ್ತೆ. ಏನೋ ಕಿವಿ ಓಲೆ ಆಡ್ಬಿಟ್ಟು ಅದೇ ಹಣದಿಂದ ಒಂದು ಡ್ರಮ್ ಅನ್ನ ಮತ್ತು ಒಂದು ಚಾಕುವನ್ನು ಕೂಡ ಖರೀದಿ ಮಾಡಿರ್ತಾನೆ ಅನ್ನೋದು ಕೂಡ ಈತ ಒಪ್ಕೊಂಡಿರುವಂತದ್ದು. ಅದಾದ್ಮೇಲೆ ಮನೆಗೆ ತೆರಳಿ ಈ ವೃದ್ಧೆಯನ್ನ ಪೀಸ್ ಪೀಸ್ ಆಗಿ ಕತ್ತರಿಸಿ ಕೈಕಾಲುಗಳನ್ನ ಒಂದು ಕೆರೆಯಲ್ಲಿ ಎಸೆದು ತದನಂತರ ಪಾಳು ಬಿದ್ದ ಮನೆ ಬಳಿ ಈ ಒಂದು ಮೃತದೇಹವನ್ನ ಇಟ್ಟು ಹೋಗಿದ್ದ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಮಾಹಿತಿ ಗೊತ್ತಾಗಿರುವಂತದ್ದು.
okay
ಈತನ ಚಲನವಲನ ಕೂಡ CCTVಯಲ್ಲಿ ಸೆರೆಯಾಗಿದೆ. ಈಗ ಪೊಲೀಸರ ಮುಂದೆ ಈತ ತಪ್ಪೊಪ್ಪಿಕೊಂಡಿರುವಂತದ್ದು, ತನಿಖೆ ಕೂಡ ಮುಂದುವರಿತಾ ಇರುವಂತದ್ದು. ಸಂಪತ್.
thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.